ಹಲೋ ಮಲ್ನಾಡ್, ನಮಸ್ತೆ ಸ್ನೇಹಿತರೆ. ನಾನಿವತ್ತು ಈ ಮಲ್ನಾಡ್ ಭಾಗದಲ್ಲಿ ಬೀಳ್ತಕ್ಕಂಥ ಅತಿಯಾದ ಮಳೆ ಹಾಗೂ ಅತಿಯಾದ ಶೀತದಿಂದ ಈ ಅಡಿಕೆಕಾಯಿ ಉದುರೋದಕ್ಕೆ ಪ್ರಾರಂಭ ಆಗಿರುತ್ತೆ. ಆ ಉದುರಿ ಹೋಗ್ತಿರುವಂಥ ಅಡಿಕೆಕಾಯಿನ ತಕ್ಷಣವಾಗಿ ನಿಲ್ಲಿಸೋದು ಹೇಗೆ ಎಂಬುದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇಲ್ಲಿ ಸಾಮಾನ್ಯವಾಗಿ ಬೋಡೋ ದ್ರಾವಣದ ಬಗ್ಗೆ ಎಲ್ಲರಿಗೂ ಮಾಹಿತಿ ಇರುತ್ತೆ. ಆ ಬೋಡೋ ದ್ರಾವಣದ ಜೊತೆ ಏನು ಮಿಕ್ಸ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ನೋಡ್ಬೋದು ಈ ಕೊಳೆ ರೋಗಕ್ಕೆ ತುತ್ತಾಗಿ ಯಾವ ಪ್ರಮಾಣದಲ್ಲಿ ಅಡಿಕೆ ನೆಲ ಕಚ್ಚಿದೆ ಅನ್ನೋದನ್ನ. ಯಾವುದೇ ಒಬ್ಬ ರೈತನಿಗಾಗಲಿ ಫಸಲು ಕೈ ಸಿಗೋದಕ್ಕೂ ಮೊದಲೇ ಈ ರೀತಿಯಾಗಿ ನೆಲ ಕಚ್ಚಿದ್ರೆ ತುಂಬಾ ಬೇಜಾರಾಗುತ್ತೆ. ಹಾಗಂತ ಯೋಚನೆ ಮಾಡ್ಕೊಂಡೇ ಕೂತ್ಕೊಂಡ್ರೆ ಈ ಉಳಿದಿರ್ತಕ್ಕಂಥ ಅಡಿಕೆ ಕೂಡ ನೆಲ ಕಚ್ಚೋದ್ರಲ್ಲಿ ಸಂದೇಹನೇ ಇರಲ್ಲ. ಹಾಗಾಗಿ ನಾವು ಇದನ್ನ ಈ ರೀತಿಯಾಗಿ ಉದುರುವಿಕೆಯನ್ನು ತಡೆಗಟ್ಟೋದಕ್ಕೆ ಯಾವ ಕ್ರಮ ಅನುಸರಿಸಬೇಕು ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ. ಮೊದಲಿಗೆ ಎರಡು ಬೆರಳಲ್ಲಿ ನೀರಿಟ್ಕೊಳ್ಳಿ. ಇದು ಸೇಮು ಬೋಡೋ ದ್ರಾವಣ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಬೋಡೋ ದ್ರಾವಣ ಮಾಡ್ಕೊಳ್ಳೋದಕ್ಕಾಗಿ ನಾನು ಕ್ರಮಬದ್ಧವಾಗಿ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಎರಡು ಅಥವಾ ಮೂರು ಬೆರಳಲ್ಲಿ ನೀರು ತುಂಬಿಸಿಟ್ಕೊಳ್ಳಿ. ನಂತರ ಎರಡು ಕೆ ಜಿ ಸುಣ್ಣ, ಇದು ಬೇಯುವಂಥ ಸುಣ್ಣ ಆಗಬೇಕು. ಯಾಕೆಂದರೆ ರೆಡಿ ಸುಣ್ಣ ಕೂಡ ಸಿಗುತ್ತೆ, ಆದರೆ ಈ ಬೇಯುವಂಥ ಸುಣ್ಣದಲ್ಲಿ ಖಾರದಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಇದು ಈ ಅಡಿಕೆಗೆ ತಗುಲುವಂಥ ಕೊಳೆ ರೋಗದ ವಿರುದ್ಧ ತುಂಬ ತೀಕ್ಷ್ಣವಾಗಿ ಕೆಲಸ ಮಾಡುತ್ತೆ. ಆ ಸುಣ್ಣಕ್ಕೆ ಸ್ವಲ್ಪ ನೀರು ಹಾಕಬೇಕು. ಯಾಕೆಂದರೆ ಇದು ಬೇಯಿಸೋದಕ್ಕೂ ಒಂದು ವಿಧಾನ ಇದೆ. ಒಂದೇ ಸಲ ತುಂಬ ನೀರು ಹಾಕಿದರೆ ಅದು ಬೇಯೋದಿಲ್ಲ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ಈಗ ನೋಡಿ, ಸ್ವಲ್ಪ ನೀರು ಹಾಕಿದೆ, ಮೇಲ್ಭಾಗ ಸುಣ್ಣ ಸ್ವಲ್ಪ ಕಾಣಿಸ್ತಾ ಇರಬೇಕು. ಈಗ ನಿಧಾನವಾಗಿ ಬೇಯೋದಕ್ಕೆ ಶುರುವಾಗಿದೆ ಅದು. ಈಗ ನೀವು ನೋಡ್ತಾ ಇರ್ಬೋದು, ಈ ಸ್ವಲ್ಪ ಬೆಂದ ನಂತರ ಮತ್ತೆ ಸ್ವಲ್ಪ ನೀರು ಹಾಕಬೇಕು. ಅದು ಯಾಕೆಂದರೆ ಸ್ವಲ್ಪ ಗಟ್ಟಿ ಉಳಿದಿರುತ್ತೆ, ಹಾಗಾಗಿ ಮತ್ತೆ ಸ್ವಲ್ಪ ನೀರು ಹಾಕೋದ್ರಿಂದ ಅದು ಇನ್ನು ಉಳಿದಿರ್ತಕ್ಕಂಥ ಸುಣ್ಣ ಕೂಡ ಬೇಯುತ್ತೆ. ನೀವು ನೋಡ್ತಾ ಇರ್ಬೋದು ಸುಣ್ಣ ನಿಧಾನವಾಗಿ ಯಾವ ರೀತಿಯಾಗಿ ಬೇಯ್ತಾ ಇದೆ ಅಂತ. ಹಾಗೇನೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ಸುಣ್ಣ ಬೇಯಿಸೋದಕ್ಕೆ ಈ ನಾವು ಆಯಿಲ್ ಟಿನ್ ಏನು ಹೇಳ್ತೀವಿ, ಆ ಆಯಿಲ್ ಟಿನ್ನು ತುಂಬ ಸೂಕ್ತ. ಅಯ್ಯೋ, ಯಾರಪ್ಪ ಇಷ್ಟೊಂದು ಟೈಮ್ ವೇಸ್ಟ್ ಮಾಡಿಕೊಂಡು ಈ ರೀತಿಯಾಗಿ ಸುಣ್ಣ ಬೇಯಿಸ್ಕೊಂಡು ಕೂತ್ಕೊಳ್ತಾರೆ, ಹೇಗಿದ್ರೂ ಮಾರ್ಕೆಟಲ್ಲಿ ರೆಡಿ ಸುಣ್ಣ ಸಿಗ್ತಾ ಇದೆ, ಅದನ್ನೇ ತಗೊಬಂದ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ತುಂಬ ಈಸಿಯಾಗಿ ಕೆಲಸ ಆಗುತ್ತೆ ಅಂತ ಯೋಚನೆ ಮಾಡೋರು ದಯವಿಟ್ಟು ಆ ಯೋಚನೆ ಕೈಬಿಡಿ. ಯಾಕೆಂದರೆ ಈ ಬೇಯಿಸೋಂಥ ಸುಣ್ಣದ ಮಹತ್ವನ ತಿಳ್ಕೊಂಡವರಿಗೆ ಗೊತ್ತು. ನೀವು ನೋಡ್ಬೋದು, ಈ ಮೂರನೇ ರೌಂಡ್ ಕೂಡ ಮತ್ತೆ ನೀರು ಹಾಕ್ತಿದ್ದೀವಿ. ಯಾಕಪ್ಪ ಅಂದರೆ ಆ ಮೇಲ್ಭಾಗ ಏನು ಈಗ ಕೆನೆ ಪದ್ರ ನಮಗೆ ಕಾಣಿಸ್ತಿದೆ, ಅದು ಕೂಡ ಆ ಸುಣ್ಣದಲ್ಲಿ ಕಣ ಕಣನೂ ಕೂಡ ಬೇಯಬೇಕು. ಆವಾಗಲೇ ಅದು ಈ ರೋಗ ನಿರೋಧಕವಾಗಿ ಕೆಲಸ ಮಾಡುತ್ತೆ. ಅಯ್ಯೋ, ಈ ಸುಣ್ಣ ಬೇಯಿಸೋದನ್ನ ಇಷ್ಟೊಂದು ತೋರಿಸ್ತಿದ್ದಾನಲ್ಲ, ಈ ಸುಣ್ಣ ಬೇಯಿಸೋದಕ್ಕೆ ನಮಗೆ ಬರಲ್ವಾ ಅಂತ ದಯವಿಟ್ಟು ಅನ್ಕೋಬೇಡಿ. ಯಾಕೆಂದರೆ ಈ ಸುಣ್ಣ ಬೇಯಿಸೋ ವಿಧಾನ ಇದೆಯಲ್ಲ, ಇದನ್ನ ನಾನು ಬೇರೆಯವರಿಂದ ಕಲ್ತಿದ್ದೀನಿ. ಅದೇ ರೀತಿಯಾಗಿ ನಾನು ನಾನು ಕಲ್ತಿರೋದನ್ನ ವೀಕ್ಷಕರಿಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈಗ ಈ ಸುಣ್ಣ ಸಂಪೂರ್ಣವಾಗಿ ಬೆಂದಿದೆ. ಈ ಬೆಂದಿರ್ತಕ್ಕಂಥ ಸುಣ್ಣಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕೋಬೇಕು. ಒಂದು ಅರ್ಧ ಟಿನ್ ಆಗೋಷ್ಟು ಮಾಡ್ಕೋಬೋದು. ಆ ನೀರು ಹಾಕೊಂಡ ನಂತರ ಒಂದು ಕೋಲ್ ಮುಖಾಂತರ ಈ ರೀತಿಯಾಗಿ ಕೋಲ್ ಮುಖಾಂತರ ಆ ತೆಳುವಾಗಿ ಮಾಡ್ಕೋಬೇಕಾಗುತ್ತೆ. ಅದು ನಿಮಗೆ ಎಷ್ಟು ಬೇಕು ನೀರು ಅಷ್ಟು ಹಾಕೊಂಡು ತೆಳುವಾಗಿ ಮಾಡ್ಕೋಬೋದು.
ನಂತರ ಎರಡು ಕೆ ಜಿ ಮೈಲ್ತುತ್ತು. ಈ ಮೈಲ್ತುತ್ತನ್ನ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಬಕೆಟಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಹಾಗೆಯೇ ಈ ಸುಣ್ಣ ಮತ್ತು ಮೈಲ್ತುತ್ತನ್ನ ನಾವು ಅಣ್ಣ ತಮ್ಮ ಅಥವಾ ಸ್ನೇಹಿತರು ಅಂದರೂ ತಪ್ಪಾಗಲ್ಲ. ಯಾಕಪ್ಪ ಅಂದರೆ ಇವರಿಬ್ಬರು ಸೇರಿದರೆ ಮಾತ್ರ ಆ ಕೊಳೆ ರೋಗದ ವಿರುದ್ಧ ಹೋರಾಡೋದಕ್ಕೆ ಸಾಧ್ಯ. ಇದು ಕರ್ಗೋದಕ್ಕೋಸ್ಕರ ಸ್ವಲ್ಪ ಪ್ರಮಾಣದಲ್ಲಿ ನೀರು ಹಾಕೋಬೇಕಾಗುತ್ತೆ. ಈ ನೀರು ಹಾಕ್ಕೊಂಡು ಸುಣ್ಣನ ಯಾವ ರೀತಿ ತೆಳು ಮಾಡಿ ರೆಡಿ ಮಾಡಿ ಇಟ್ಕೊಂಡ್ವಿ ಆ ಮಾದರಿಲಿ ಒಂದು ಕೋಲ್ ಮುಖಾಂತರ ಈ ನೀರು ಹಾಕೊಂಡ ನಂತರ ತಿರುಗಿಸ್ಬೇಕಾಗುತ್ತೆ. ಅಡಿಭಾಗ ಗಟ್ಟಿ ಉಳಿದಿದೆಯಲ್ವ ತಿಳ್ಕೊಂಡು ಅದೆಲ್ಲ ಫುಲ್ಲು ಕ ಕರ್ಗೋ ಥರ ನಾವು ಕದರಬೇಕಾಗುತ್ತೆ ಒಂದು ಕೋಲ್ ಮುಖಾಂತರ. ನೀವು ಈ ವಿಡಿಯೋದಲ್ಲಿ ಕಾಣ್ಬೋದು ಯಾವ ರೀತಿಯಾಗಿ ತಿರುಗಿಸ್ತಾ ಇದ್ದೀವಿ ಅಂತ. ಈ ಮಾದರಿಲೇ ನೀವು ಆ ಮೈಲ್ತುತ್ತನ್ನ ಕರಗಿಸ್ಬೇಕಾಗತ್ತೆ. ಈಗ ನಿಮಗೆ ಸುಣ್ಣ ಹಾಗೂ ಮೈಲ್ತುತ್ತು ಎರಡೂ ರೆಡಿ ಇರುತ್ತೆ. ನಂತರ ಇನ್ನೊಂದು ಸಣ್ಣ ಬಕೆಟ್ ತಗೊಳ್ಳಿ. ಇದು ನೋಡಿ ಆಗ್ರೋವೆಟ್ ಅಂತ. ಇದು ಗಮ್ ಕೂಡ ಹೌದು, ಹಾಗೆಯೇ ಸ್ಪ್ರೆಡರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಒಂದು ಬಕೆಟ್ಗೆ ಸ್ವಲ್ಪ ನೀರು ಇಟ್ಕೊಂಡಿರಿ ಅದರಲ್ಲಿ. ಅದಕ್ಕೆ ಒಂದು ಒಂದು ಬ್ಯಾರ್ಲಿಗೆ ಎಪ್ಪತ್ತೈದು M L, seventy five M ಎಲ್ನ ಒಂದು ಬ್ಯಾರ್ಲಿಗೆ ಆಗುವಷ್ಟು ಒಂದು ಬಕೆಟಿಗೆ ಹಾಕ್ಕೊಳ್ಳಿ. ನಂತರ ರಾಳ, ಇದು ಒಂದು ಇನ್ನೂರು ಎಮ್ ಎಲ್ ಒಂದು ಡ್ರಮ್ಮಿಗೆ. ಅಂದರೆ ಆ ಸಣ್ಣ ಬಕೆಟ್ ಏನು ಇಟ್ಕೊಂಡಿದ್ರಿ ಆ ಗಮ್ ಆಯಿತು. ನಂತರ ಈ ರಾಳ ಇದು ಕೂಡ ಗಮ್ಮಾಗೆ ಕೆಲಸ ಮಾಡುತ್ತೆ, ಇದನ್ನು ಸ್ವಲ್ಪ ಹಾಕ್ಕೊಳ್ಳಿ. ನಂತರ ಅದೇ ಬಕೆಟ್ಗೆ ಒಂದು ಕಾಲು ಕೆ ಜಿಯಷ್ಟು ಈ ಪೌಡರು. ಈ ಪೌಡರ್ ಹೆಸರು ಗ್ರಿನಿಟ್ ಅಂತ. ಈ ವಿಡಿಯೋದಲ್ಲಿ ನಾನು ಮೊದಲೇ ತಿಳಿಸಿದಾಗೆ ಈ ಗ್ರಿನಿಟ್ ಪೌಡ್ರು ಈ ಉದುರ್ತಕ್ಕಂಥ ಅಡಿಕೆನ ತಕ್ಷಣವಾಗಿ ಹಿಡಿದು ನಿಲ್ಲಿಸೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೂಡ ನಮಗೆ ಸಿಕ್ಕಿದೆ. ಇದು ಒಂದು ಬ್ಯಾರ್ಲಿಗೆ ಕಾಲು ಕೆ ಜಿಯಷ್ಟು ಮಾತ್ರ ಹಾಕಬೇಕಾಗುತ್ತೆ. ಅದರ ನಂತರ ಈ ರಾಳ, ಆ ಟ್ರಿಪಲ್ ಆಕ್ಷನ್ ಗಮ್ ಹಾಗೂ ಈ ಗ್ರಿನಿಟ್ ಪೌಡ್ರನ್ನ ಒಂದು ಕೋಲ್ ಮುಖಾಂತರ ಮಿಶ್ರಣ ಮಾಡಿ ಇಟ್ಕೋಬೇಕಾಗುತ್ತೆ. ಇದು ಈ ಪೌಡರ್ ಮಿಶ್ರಣ ಏನಿರುತ್ತೆ ಅದು ಈ ರೀತಿಯಾಗಿ ಬಣ್ಣ ಬರಬೇಕು. ಅಲ್ಲಿ ತನಕ ಕೂಡ ನಾವು ಆ ಕೋಲ್ ಮುಖಾಂತರ ಮಿಕ್ಸ್ ಮಾಡಬೇಕಾಗುತ್ತೆ. ನಂತರ ನಮ್ಮಲ್ಲಿ ರೆಡಿ ಇದ್ದಂಥ ಸುಣ್ಣನ ಒಂದು ಜಾಲರಿ ಬಟ್ಟೆ ಮೂಲಕ ಆ ಬ್ಯಾರ್ಲಿಗೆ ಹಾಕಬೇಕಾಗುತ್ತೆ. ಆ ಬ್ಯಾರ್ಲಿಗೆ ಹಾಕ್ಕೊಂಡು ನಾವು ಆ ನೀರು ಸುಣ್ಣ ಫಸ್ಟ್ ಮಿಕ್ಸ್ ಆಗೋ ರೀತಿ ನೋಡಬೇಕು. ಈ ಬೋರ್ಡೋ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ, ಆದರೂ ಕೂಡ ನಾನು ತೋರಿಸ್ತಾ ಇದ್ದೀನಿ.
ಈ ರೀತಿಯಾಗಿ ಸುಣ್ಣ ಮಿಕ್ಸ್ ಮಾಡ್ಕೋಬೇಕು. ಹಾಗೆಯೇ ಈ ಕರಗಿಸಿದ್ದಂತಹ ಈ ಮೈಲ್ತುತ್ತು ದ್ರಾವಣ ಏನಿತ್ತು ಅದನ್ನ ಈ ಸುಣ್ಣದ ನೀರು ಜೊತೆ ಮಿಕ್ಸ್ ಮಾಡಬೇಕು. ಈ ಸುಣ್ಣದ ನೀರು ಜೊತೆ ಇದು ಮಿಕ್ಸ್ ಆಗಬೇಕಾದ್ರೆ ತುಂಬ ನೀಟಾಗಿ ಕೆಳಭಾಗದಿಂದ ಮಿಕ್ಸ್ ಆಗ್ತಾ ಬರಬೇಕು. ಆ ರೀತಿಯಾಗಿ ನಾವು ಕೋಲಲ್ಲಿ ತಿರುತ್ತಾ ಬರಬೇಕು. ಆಗ ನೋಡಿ ನಮಗೆ ಒಂದು ಈ ಬೋರ್ಡೋ ದ್ರಾವಣ ರೆಡಿ ಆಗುತ್ತೆ. ಈಗ ಇಲ್ಲಿ ತೋರಿಸ್ತಾ ಇದ್ದೀನಿ, ಈ ಮುಖಾಂತರ ಈ ಕೋಲಲ್ಲಿ ತುಂಬ ಅಡಿಭಾಗದಿಂದ ಅದನ್ನು ತಿರುಗಿಸಿ ಮಿಕ್ಸ್ ಮಾಡಬೇಕಾಗುತ್ತೆ. ಅದು ನಮಗೆ ಗೊತ್ತಾಗುತ್ತೆ, ಒಂದು ಬಣ್ಣ ಒಂದು ಸ್ಕೈ ಬ್ಲೂ ಕಲರ್ ಬರುತ್ತೆ. ಅದು ಬಂದ ನಂತರ ನಮಗೆ ಬೋರ್ಡೋ ದ್ರಾವಣ ರೆಡಿಯಾಗಿರುತ್ತೆ. ಈ ಬೋರ್ಡೋ ದ್ರಾವಣ ರೆಡಿಯಾದ ನಂತರ ಕೊನೆಯದಾಗಿ ಈ ನಾವು ಆ ಗ್ರಿನಿಟ್ ಪೌಡ್ರು ಹಾಗೂ ಗಮ್ಮು ಮಿಶ್ರಣ ಏನಿತ್ತು ಅದನ್ನು ಈ ಬೋರ್ಡೋ ಜೊತೆ ಸೇರಿಸ್ಬೇಕು. ಹಾಗೆಯೇ ಇದನ್ನು ಕೂಡ ಆ ಹಿಂದಿನ ಮಾದರಿಯಲ್ಲೇ ಆ ಕೋಲ್ ಮುಖಾಂತರ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಈ ಬೋರ್ಡೋ ಜೊತೆ ಗ್ರಿನಿಟ್ ಮಿಶ್ರಣ ಏನಿತ್ತು ಅದು ಮಿಕ್ಸ್ ಆದ ನಂತರ ನಮಗೀಗ ಸ್ಪ್ರೇ ಮಾಡೋದಕ್ಕೆ ಔಷಧಿ ರೆಡಿ ಆಯಿತು. ಈ ಬೋರ್ಡೋ ಜೊತೆ ಗ್ರಿನಿಟ್ ಮಿಶ್ರಣ ಏನಿತ್ತು ಅದು ಮಿಕ್ಸ್ ಆದ ನಂತರ ಈ ಬೋರ್ಡೋ ಕಲರು ಸ್ವಲ್ಪ ಚೇಂಜ್ ಆಗುತ್ತೆ. ಅದು ಮತ್ತೆ ಟೆನ್ ಮಿನಿಟ್ಸಲ್ಲಿ ಮಾಮೂಲಿ ಬೋರ್ಡೋ ಕಲರ್ಗೆ ಟರ್ನ್ ಆಗುತ್ತೆ. ಹಾಗಾಗಿ ಯಾರು ವರಿ ಮಾಡೋ ಅಂಥ ಅಗತ್ಯತೆ ಇಲ್ಲ. ಹಾಗೆಯೇ ಕೆಲವರು ಹೇಳ್ತಾರೆ ಈ ಬೋರ್ಡೋ ಜೊತೆ ಬೇರೆ ಏನಾದರೂ ಮಿಕ್ಸ್ ಮಾಡಿದರೆ ಆ ಬೋರ್ಡೋ ಏನಿತ್ತು ಅದು ನ್ಯೂಟ್ರಲ್ ಆಗುತ್ತೆ ಅಂತ. ಖಂಡಿತವಾಗ್ಲೂ ಅದು ಗ್ರಿನಿಟ್ ಪೌಡ್ರ್ ಮಿಕ್ಸ್ ಆದಾಗ ಯಾವ ಕಾರಣಕ್ಕೂ ನ್ಯೂಟ್ರಲ್ ಆಗಲ್ಲ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಅಥವಾ ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you.